ಹೊಸ ಮನೆ ಕಟ್ಟಬೇಕು ಅಂದರೆ uttarayana, ಉಗಾದಿ ಆದಮೇಲೆ ಹೊಸ ಮನೆ ಸ್ಟಾರ್ಟ್ ಮಾಡ್ತಿದ್ರು, ಆಯಿತಾ.
ಹ್ಞೂ ಹ್ಞೂ
ಮಳೆಗಾಲ ಬರೋತ್ತಿಗೆ ಮುಗಿಸ್ತಿದ್ರು.
ಹೌದು,
ಅದೊಂದು ಸಿಸ್ಟಮ್ ಇತ್ತು. ಇವಾಗ ಮನೆ ಕಟ್ಟೋಕ್ಕೆ ಟೈಮ್ ಇಲ್ಲ.
vaastu ಕರೆಕ್ಟಾಗಿ ಕೂತ್ಕೊತದೆ.
ಪರ್ಫೆಕ್ಟಾಗಿ ಸ್ಕ್ವ ಬರುತ್ತೆ. ನೀವು ಸೂರ್ಯ ಬರ್ತಾ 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 ಹಿಂಗೆ ಬರ್ತಾನೆ ಬರ್ತಾನೆ.
ಹ್ಞೂ dakshinayana ಕಡೆ ಬಂದುಬಿಡ್ತಾರೆ.
ಆವಾಗ ನೀನು ಸೂರ್ಯನ ನೋಡಿ ಹಿಂಗೆ ಹಾಕಿದ್ರೆ ಕ್ರಾಸ ನಿನ್ನ ಮನೆ ಭೂಮಿ.
ಅಂದರೆ ಇಡೀ ಒಂದು ಖಗೋಳನೇ ಎತ್ಕೊತದೆ.
ಹಾಂ, ಖಗೋಳ ಇರೋದೇ ಬ್ಯಾಲೆನ್ಸಿಂಗೆಲ್ಲ ಆಫ್ ನೇಚರ್.
ಹೌದು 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 ಹೌದು.
ನೇಚರ್ ಮೇಲೆ ಇರೋದು ಬ್ಯಾಲೆನ್ಸಿಂಗ್.
ಹ್ಞೂ
ಆ ನೇಚರ್ನ ನಾನು ಅಖಂಡ ಅಂತ ತಗೊಂಡಿದ್ದೀನಿ.
ದೇವರು ವರವನು ಕೊಟ್ರೆ.
ನಮಸ್ಕಾರ ವೀಕ್ಷಕರೇ. ಸರ್, ನೀವು ಸಕ್ಸಸ್ ಜರ್ನಿ ತುಂಬ ಲಾಂಗ್ ಟೈಮ್ ನೋಡಿ, ಫೇಲ್ಯೂರ್ ಜರ್ನಿ ಜರ್ನಿನ ತುಂಬ ಸ್ಪೀಡಾಗಿ ನೋಡಿದ್ದೀರ. ಕಷ್ಟಪಟ್ಟು ಫೀಲ್ಡ್ ಎಂಟ್ರಿ ಆಗಿದ್ರಿ, ಒಂದು ಸಂಬಂಧ ಬೆಳೆಸ್ಕೊಂಡ್ರಿ, ಒಂದು ಕುಟುಂಬದಲ್ಲಿ ಸದಸ್ಯನಾದ್ರಿ. ದೊಡ್ಡ ಕುಟುಂಬ ನಿಮ್ಮನ್ನು ಸ್ವಂತ ಮಗ ಮಗನ ಥರ ಅವ್ರು ನೋಡಿಕೊಂಡ್ರು, ನೀವು ಅದೇ ಥರನೇ ತಾಯಿ ಥರನೇ ಪ್ರೀತಿ ಇಟ್ಕೊಂಡು.
ಹ್ಞೂ ಹ್ಞೂ
ಸೊ ಸಿನಿಮಾ ಇಡೀ ಒಂದು ಜರ್ನಿಯಲ್ಲಿ ಸಾಕಷ್ಟು ಏರುಪೇರುಗಳನ್ನ ನೋಡಿ ಸಕ್ಸಸ್ಗಳು ಮಾಡ್ಕೋತ ಹೋದವ್ರಿಗೆ ಫೇಲ್ಯೂರನ್ನು ಆಲ್ಮೋಸ್ಟ್ ಯಾರೂ ವಾಪಸ್ ಕೇಳೋಕ್ಕಾಗಲ್ಲ, ಅದನ್ನು ಡೈಜೆಷನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದು ಕೋರ್ಟ್ ಪಕ್ಕದಾಗೆ ಮನೆ ಮಾಡಿದ್ದೀನಿ ಮಾಡಿದ್ರಿ ಅಷ್ಟು ಕೇಸ್ಗಳು ಬಿದ್ದವು ಅಂತ ಅದು ಯಾರಿಗೋ ಬೇರೆಯವ್ರಿಗೋ ಇದೊಂದು ಉದಾಹರಣೆ ಆಗ್ಬೋದು. ಯಾಕಂದರೆ ಎಲ್ಲರೂ ಆ ಕೇಸ್ಗಳು ಡೈಲಿ ಒಂದೊಂದು ಇತ್ತಂದಾಗ ಅವನು ಬೇರೆ ಯಾವ ಒಂದು ಎಷ್ಟು ಎಷ್ಟೇ ಕೆಲಸಗಳಿದ್ರು ಅಷ್ಟು ಬಿಟ್ಟು ಕೋರ್ಟ್ಗೆ ಹೋಗ್ಬೇಕಾಗುತ್ತೆ, ಆ ಟೈಮ್ನಲ್ಲಿ ಅಟೆಂಡ್ ಆಗಬೇಕಾಗುತ್ತೆ. ಇಡೀ ಆ ಒಂದು ಲೈಫ್ ಏನಾಗುತ್ತೆ, ಡ್ಯಾಮೇಜ್ ಆಗಿಬಿಡುತ್ತೆ, ಅವ್ರು ಕೆಲಸ ಮಾಡೋಕ್ಕಾಗಲ್ಲ. ಆ ಥರ ಈ ಕೋರ್ಟ್ ಕೇಸುಗಳು ಸಮಸ್ಯೆಗಳಿಗೆ ಸಿಕ್ಕಾಕ್ಬಿಡುತ್ತೆ. ನೀವು ಸಕ್ಸಸ್ ಮಾಡಿದ್ದ ಸಿನಿಮಾಗಳಲ್ಲಿ ನಿಮ್ಮ ನೀವಿದ್ದಿದ್ದು ಆಫೀಸುಗಳು, ಅಲ್ಲಿಂದ vaastu ನೀವು ಯಾಕಂದರೆ ಎರಡು ಎಲ್ಲವೂ ಚೆಕ್ ಮಾಡಿದ್ನೆ, ಫುಲ್ ಜರ್ನಿ ನಮ್ಮದು ನೋಡಿದಾಗ ಎಲ್ಲೆಲ್ಲಿ ನನಗೆ ಅನುಕೂಲ ಆಯಿತು, ಎಲ್ಲಿದ್ದಾಗ ಸಕ್ಸಸ್ ಆಯಿತು ಅಂತ ನೀವು ಹೇಳಿದ್ರಿ. ಸೊ ಈ ಒಂದು ಜರ್ನಿದು ಈಗೇನು vaastu ಫೀಲ್ಡಲ್ಲಿದ್ದೀರಾ, ಅದನ್ನು ಇದನ್ನು ಕಂಪೇರ್ ಮಾಡಿ ಮಾತಾಡಿ. ಫೇಲ್ಯೂರ್ ಆಗಬೇಕಂದ್ರೆ ನೀವು ಇದ್ದಿದ್ದ ಜಾಗಗಳಲ್ಲಿ ಏನು ಮೈನಸ್ಗಳಿತ್ತು?
ಸರ್ ಬಾಯ್, ನಾನು ಸುಮ್ಮನೆ ನನಗೂ ಇಂಟ್ರೆಸ್ಟ್ ಅಂದರೆ vaastu ಇವೆಲ್ಲ ನಾನು ನಂಬ್ತಿರ್ಲಿಲ್ಲ ತುಂಬಾ.
ಹ್ಞೂ ಆಲ್ಮೋಸ್ಟ್ ಸಿನಿಮಾ ಫೀಲ್ಡು ಬೇರೆ ಲೈಫ್ ಇದ್ರಿ,
ನಾನು ನಾನು ಕಷ್ಟಪಡಬೇಕು, ಹ್ಞೂ ಕೃಷಿ ಪಡ ಕೃಷಿ ಮಾಡಬೇಕು, ಕಷ್ಟ ಮಾಡಿದ್ರೇ ಹಾಂ ಕಷ್ಟಪಟ್ರೇ ಪ್ರತಿಫಲ ಅಂದ್ಕೊತಿದ್ದೆ.
ಹಾರ್ಡ್ ವರ್ಕ್ ಮಾಡಿ ಬಂದಿದ್ರಿ. ಹ್ಞೂ ಹೌದು.
ಆಮೇಲೆ ಗೊತ್ತಾಯಿತು ಸ್ಥಾನ ಬಲ ಅನ್ನೋದೊಂದಿದೆ.
ಹ್ಞೂ
ನೀನಿರೋ ಪ್ಲೇಸು, ನೀನಿರೋ ಮಲಗೋ ಜಾಗ, ನೀನು ತಗೊಳ್ಳೋ
ಹ್ಞೂ ಮಲ್ಗೋ ಡೈರೆಕ್ಷನ್ನು ಇಂಪಾರ್ಟೆಂಟ್ ಅಲ್ಲ ಸರ್?
ಡೈರೆಕ್ಷನ್ಗಿನ್ನ ಜಾಗ main. Square square to square ನಮ್ಮದು dikku dikku ಕರೆಕ್ಟಾಗಿರಬೇಕು.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಎಲ್ಲ ರಿಸರ್ಚ್ ಮಾಡಿದಾಗ ನಾವು ನಮ್ಮೂರ ಮಂದಾರ ಮಾಡಿದಾಗ ಎಲ್ಲಿದ್ವಿ, ಅಮೃತ ವರ್ಷಿಣಿ ನಮ್ಮೂರ ಮಂದಾರವೇ ಲೈನ್ ಹಿಟ್ಸ್ ನಮ್ಮದೆಲ್ಲ ಮನೇಲಿದ್ದಾಗ.
ಹ್ಞೂ ಹ್ಞೂ ಹ್ಞೂ
ಒಂದು ಆಫೀಸು ಒಂದು ಮನೆ, ಆ ಎರಡೇ ಅದು ಆ ಎರಡು ಅದ್ಭುತವಾಗಿತ್ತು.
ಹ್ಞೂ
ನಾವು ಯಾವಾಗ ನಮಗೆ ದುಡ್ಡು ಜಾಸ್ತಿ ಬಂತು, ಅಮೃತ ವರ್ಷ ಹಿಟ್ಟಾಗೋಯ್ತು, ನಮ್ಮೂರು ಮಂದಾರ ಹಿಟ್ಟಾಗೋಯ್ತಲ್ಲ, ನಾವೇನು ಮಾಡಿಬಿಟ್ವಿ, ಒಳ್ಳೆ ದುಡ್ಡು ಚೆನ್ನಾಗಿ ಬಂತು, ಒಳ್ಳೆ ಆಫೀಸ್ ಮಾಡೋಣ ಅಂತ ಹೇಳ್ಬಿಟ್ಟು race course, Bengaluru race course ಹತ್ರ ಆಪೋಸಿಟ್ ಶಿವಾನಂದ ಸರ್ಕಲ್ ಹತ್ರ ಜೆ ಡಿ ಎಸ್ ಆಫೀಸ್ ಹತ್ರ ಒಂದು ಅಪಾರ್ಟ್ಮೆಂಟ್ ತೊಗೊಂಬಿಟ್ವಿ.
ಹ್ಞೂ ಹೌದು. ಹ್ಞೂ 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 ಶಿವಾನಂದ ಸರ್ಕಲ್, ಹ್ಞೂ ಹ್ಞೂ ಹ್ಞೂ
ಅವಾಗಲೇ ತ ಫಾರ್ಟಿ ಲ್ಯಾಕ್ಸ್, ಆ ಕಾಲದಲ್ಲಿ ನಲ್ವತ್ತು ಲಕ್ಷ ಅಷ್ಟು ಬಂದಿದ್ದು ದುಡ್ಡು ನಮಗೆ ನಮ್ಮೂರು ಒಂದರೆ ಅಮೃತ ಅಮೃತ ವರ್ಷಿಣಿಯಲ್ಲಿ.
ಬೊಬ್ಬ ದೊಡ್ಡ ಅಮೌಂಟ್. ಓಕೆ. ನಮ್ಮೂರ ಮಂದಾರ ಹೂವೇ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದ್ವಿ. ಅಲ್ಲಿ ಬಂದಮೇಲೆ ಆಫೀಸ್ ಮಾಡಿದ್ವಿ. ಅಲ್ಲಿ ಪರವಾಗಿಲ್ಲ, ಒಂಚೂರು ಹೆಂಗೋ ಹಂಗೆ ನಡೀತಾ ಇತ್ತು.
ಹ್ಞೂ ಹ್ಞೂ
ಅಲ್ಲೇ ನಮ್ಗೆ ಸ್ವಲ್ಪ ಗೊತ್ತಾಗ್ಬಿಡ್ತು. ನೆಕ್ಸ್ಟ್ ಡೇನೇ ಪ್ರೇಮರಾಗ ಅಳಗರ್ತಿ ಮಾಡಿದ್ವಿ, ಫ್ಲಾಪ್.
ಹ್ಞೂ ಹ್ಞೂ
ಆಫೀಸಿಗೆ ಬಂದಮೇಲೆ
ಅಂದರೆ ಜರ್ಕ್ ಕೊಡ್ತಲ್ಲಿ ಸ್ಮೂ ಅಂದರೆ ಸ್ಮೂತಾಗಿ ಪಿಕಪ್ ಆಗ್ತಾ ಇದ್ದಿದ್ದು ಗಾಡಿ ಜರ್ಕ್ ಹೊಡ್ದಂಗೆ ಆಯಿತು.
ಅಲ್ಲೇ ಹೊಡೀತು. ಹಾಂ, ಈಗ ನಮ್ಮೂರು ಬಂದರೆ ಅಂತ ಪಿಕ್ಚರ್ ಮಾಡಿ,
ಹಾಂ
ಅಮೃತವರ್ಷಿಣಿ ಅಂತ ಪಿಕ್ಚರ್ ಸಾಗ ಸಂತೋಷ್ ಥಿಯೇಟ್ರಲ್ಲಿ ಇಪ್ಪತ್ತೈದು ವಾರ ಓಡಿ picture.
ಹ್ಞೂ ಹ್ಞೂ
Next same combination, same producer, same director, same music director, ಇಳೆಯರಾಜನೇ music director, ಅದರಲ್ಲೂ ಅದ್ಭುತ ಸಾಂಗ್ಸು.
ಹ್ಞೂ ಹಾಂ ಹಾಂ
ಯಾಕೆ ಫ್ಲಾಪ್ ಆಯಿತು? ಸ್ಟೋರಿ ಅದ್ಭುತವಾಗಿದೆ,
ಹಾಂ ನೋಡಿ, ಹಾರ್ಡ್ ವರ್ಕ್ ಇದೆ ಅಲ್ಲಿ.
ನಮ್ಮ ಆಫೀಸು ಅಂತ ನಮಗೆ ಗೊತ್ತಾಗಲಿಲ್ಲ, ನಮ್ಮ ಆಫೀಸ್ ವಾಸ್ತು ಸರಿ ಇಲ್ಲ, ಆ ಆಫೀಸ್ಗೆ ಹೋಗಿದ್ದೀವಿ ಅದರಿಂದನೇ ಫ್ಲಾಪ್ ಆಯಿತು ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ ಇದು ರಿಯಲೈಸ್ ಆಗಬೇಕು ಅಂದ್ರೆ ಈಗ ನೀವು ಅದು ರಿಯಲೈಸ್ ಮಾಡ್ಕೊತಾ ಇದ್ದೀರಾ.
ಇಷ್ಟು ವರ್ಷಗಳಾಯಿತು. ಆಮೇಲೆ ಎಲ್ಲ ಈಗ ನಾವೆಲ್ಲ ಚಿತ್ರಾನ್ನ ಆಗಿ ಹೈದರಾಬಾದ್ ಹೋಗಿ ಅಮ್ಮ ಎಲ್ಲ ಆದಮೇಲೆ ಆಫೀಸ್ ಬೇರೆಯವ್ರಿಗೆ ಸೇಲ್ಸ್ ಮಾಡಿದ್ವಲ್ಲ, ಈಗ ನಿಮ್ಗೆ ನಾನು ಬಡ್ಡಿ ಕೊಡಬೇಕಾಗಿತ್ತು, ನಿಮ್ಗೆ ಬರೀ ಆಫೀಸ್ ಬಡ್ಡಿ ಕೊಟ್ಬಿಟ್ವಿ, ಆಫೀಸೇ ಬಿಟ್ಬಿಟ್ವಿ.
ಹ್ಞೂ ಹ್ಞೂ ಆಫೀಸೇ ಬಿಟ್ಬಿಟ್ರು. ಅಸಲು ಹಂಗೆ ಐತೆ.
ಅಸಲು ಹಂಗೆ ಐತೆ, ಆ ಬಡ್ಡಿ ಕೊಟ್ವಿ. ಅದು ಆ ಬಡ್ಡಿಗೆ ಅಸಲಿಗೆ ಕೇಸ್ ಹಾಕಿದ್ರು, ಒಂದು ಐದಾರು ಕೇಸ್ ಅವರು.
ಓಕೆ. ಹ್ಞೂ
ಕೋರ್ಟ್ ಹತ್ರ ಮನೆ ಮಾಡ್ಕೊಂಡಿದ್ದೀವಿ.
ಹ್ಞೂ
ನಮ್ಮ ಎದುರುಗಡೆನೇ ನಾವು ಕೋರ್ಟಿಗೆ ಇನ್ನೂ ಅಲಿತಾ ಇದ್ದೀವಿ, ತಿರುಗಾಡ್ತಾ ಇದ್ದೀವಿ. ನಾವು ಆಫೀಸ್ ಕೊಟ್ಟಿದ್ವಲ್ಲ, ಅವ್ರಿಗೆ ದೊಡ್ಡ ಆಕ್ಸಿಡೆಂಟ್ ಆಗುತ್ತೆ, ಮಖ ಮೋತಿ ಚಿತ್ರಾನ್ನ ಚಿತ್ರಾನ್ನ ಆಗ್ಬಿಟ್ರು.
ಹ್ಞೂ ಸೊ ಅವ್ರಿಗೂ ಲಾಸ್ ಆಯ್ತು ಅಲ್ಲಿ ಹೋದವರು. ಅಯ್ಯೋ ಪಾಪ. ಅಂದ್ರೆ ಆ ಜಾಗ ಹೋಗಿದ್ದು ನಿಮಗೆ ಲಾಸ್ ಆಗಿತ್ತು, ನೀವೇನೋ ಆಚೆ ಬಂದ್ರಿ, ಬೇರೆಯವರು ಹೋದಾಗ ಅವರು ಡ್ಯಾಮೇಜು.
ಆಚೆ ಬಂದರೆ ಬೇರೆಯವ್ರು ಕೊಟ್ವಲ್ಲ, ಅವ್ರಿಗೆ ದೊಡ್ಡ ಆಕ್ಸಿಡೆಂಟ್ ಆಗೋಯ್ತು, ತುಂಬ ದೊಡ್ಡ ಆಕ್ಸಿಡೆಂಟು. ಬದ್ ಬದುಕಿರೋದೇ ಹೆಚ್ಚು.
ಅಂದರೆ ಅದು ಮೇಜರ್ ಅದರಲ್ಲಿ ನೀವು ಕಂಡಂತೆ ಏನು ಮಿಸ್ಟೇಕ್ ಇತ್ತು ಸರ್?
ಸಿಕ್ಕಾಪಟ್ಟೆ ಮಿಸ್ಟೇಕ್, ದಿಕ್ಕೇ ಇಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ ಹ್ಞೂ
ದಿಕ್ಕಂದರೆ ನೈಂಟಿ ಡಿಗ್ರಿ ಪರ್ಫೆಕ್ಟಾಗಿ ದಿಕ್ಕಿರ್ಬೇಕು. ನೈಂಟಿ ಡಿಗ್ರಿಗೆ ನಾವು ಸೂರ್ಯನ ನಾವು ಬರಮಾಡ್ಕೋಬೇಕು.
ಹ್ಞೂ ಮನೆಗೆ ಅದು ಬಾಗಿಲು.
ಮನೆ ಮನೆಗೆ ಕರೆಕ್ಟಾಗಿ ನೈಂಟಿ ಡಿಗ್ರಿಗೆ ಇದ್ದರೆ ಸೂರ್ಯ ನಿಮಗೆ ಎನರ್ಜಿ ಕೊಡ್ತಾನೆ, ಒಳ್ಳೆ ಗಾಳಿ ಬೆಳಕು, ಅದು ಡೈರೆಕ್ಷನ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೂರ್ಯ ಕಿರಣಗಳು ಸ್ಟ್ರೈಟ್ ಬರ್ತವೆ.
ಹ್ಞೂ
ನಾವು ಮನೆ ಹಿಂಗೆ ಕಟ್ಕೊಂಡ್ರೆ ಅವನು ಅಲ್ಲಲ್ಲ, ಬೆಳಕಲ್ಲ, ಬೆಳಕು ಬರುತ್ತೆ, ಬೆಳಕು ಬರುತ್ತೆ.
ಬೆಳಕು ಆಚೆ ಗೋಡೆಗೆ ಬೀಳ್ತದೆ, ಬರೋದು ಇಲ್ಲ. ಹ್ಞೂ
ಅವನ ಆ ಅಲ್ಟ್ರಾವೈರಸ್ ಕಿರಣಗಳು ನಮಗೆ ಆ ಕಿರಣಗಳಲ್ಲೇ ಇರೋದು, ಅದೇ ವಾಸ್ತು.
ಕಿರಣಗಳು, ಸೂಕ್ಷ್ಮ ತೀಕ್ಷ್ಣ ತೀಕ್ಷ್ಣ ಕಿರಣಗಳು. ಹ್ಞೂ ಹ್ಞೂ ಹ್ಞೂ
ಅವನಿಗೇನು ಸೂರ್ಯನ ಕಿರಣಗಳು ಬರುತ್ತೆ, ಆ ಸೂಕ್ಷ್ಮ ಇದು ಬ ಬರ್ತಾವಲ್ಲ, ಆ ಎನರ್ಜಿ ಕರೆಕ್ಟಾಗಿ ನೈಂಟಿ ಡಿಗ್ರಿಗೆ ಹಿಂಗಿದ್ರೇ ಆ ಮನೆ ಸುಭಿಕ್ಷವಾಗಿ, ಸಂತೋಷವಾಗಿ, ಖುಷಿ ಖುಷಿಯಾಗಿ, ಪ್ರಕೃತಿಗೆ ವಿರುದ್ಧವಾಗಿ ಕಟ್ಟಿದಿರೋ ಮನೆ ಚೆನ್ನಾಗಿರುತ್ತೆ.
ಹ್ಞೂ ಅಂದರೆ ಎನರ್ಜಿ, ಪಾಸಿಟಿವ್ನೆಸ್. ಹ್ಞೂ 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 ನೋಡೋಕ್ಕೆ ಚೆನ್ನಾಗಿ ಕಾಣಿಸಿದ್ರು ವಾಸ್ತು ಕೆಟ್ಟೋಗಿದ್ರೆ.
ಯಾ ಈ ಬೆಂಗಳೂರಲ್ಲಿ ಎಪ್ಪತ್ತು ಪರ್ಸೆಂಟ್ ವಾಸ್ತು ಇಲ್ಲ, ಸೆವೆಂಟಿ ಪರ್ಸೆಂಟ್ ವಾಸ್ತುವಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಯಾವ ಜಯನಗರದಿಂದ ತಗೊಳ್ಳಿ, ಜಯನಗರ, ರಾಜಾಜಿನಗರ ಎಲ್ಲ ಎಲ್ಲೇ ಒಂದು ಲೇ ಒಂದೊಂದು ಲೇಔಟ್ ಒಂದೊಂದು ಲೇಔಟ್ ಚೆನ್ನಾಗಿ ಮಾಡಿರ್ತಾರೆ ನೈಂಟಿ ಡಿಗ್ರಿಗೆ.
ಹ್ಞೂ
ಸದಾಶಿವನಗರ ಅಂತೂ ವಾಸ್ತವೇ ಇಲ್ಲ, ಇಂದಿರಾನಗರ ಚೆನ್ನಾಗಿದೆ. ಮತ್ತೆ ಎಲ್ಲ ಅವಾಗೆಲ್ಲ ಎಮ್ ಎಂ ಪಿಗಳು, ಎಮ್ ಎಲ್ ಎಗಳು, minister, P M, C M, sorry C M ಎಲ್ಲ ಇಲ್ಲೇ ಇದ್ದಿದ್ದು.
ಹ್ಞೂ ಇಂದಿರಾನಗರ ತುಂಬ ಬೆಳಕು. ಹ್ಞೂ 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 ಹ್ಞೂ
ಇಂದಿರಾನಗರ, ಬಂಗಾರಪ್ಪರ ಮನೆ ಎಲ್ಲ ಇಲ್ಲೇ ಇತ್ತು. ಆಮೇಲೆ ಎಲ್ಲ ಸದಾಶಿವನಗರ ಶಿಫ್ಟ್ ಆದರು.
ಹೌದು
ಆಮೇಲೆ ಎಲ್ಲ ಹಂಗೆ ಡಾಲರ್ಸ್ ಕಡೆಗೆ ಹೋದರು.
ಹೌದು.
ಹಿಂಗೆ ಹಿಂಗೆ ಶಿಫ್ಟು.
ಹ್ಞೂ
ಹಂಗೆ ನಾನೆಲ್ಲ ರಿಸರ್ಚ್ ಮಾಡಿ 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 ಹಬ್ಬ ಪಿಕ್ಚರ್ ಮಾಡಿದ್ವಲ್ಲ, ಹಬ್ಬ ಪಿಕ್ಚರ್ ಮಾಡಿದಾಗ ನಾವು ಯಾವ ಮನೇಲಿದ್ವಿ, ಯಾವ ಆಫೀಸಲ್ಲಿದ್ವಿ, ಇದು ನಮಗೇನಾಯಿತು, ನಮ್ಮ ರಿಸರ್ಚ್ ನಮ್ಮ ನಮ್ಮದನ್ನೇ ನಾವು ನೋಡಿಕೊಂಡು ಬಂದೆ.
ಹ್ಞೂ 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 ಜರ್ನಿ. ಹ್ಞೂ
ಪಕ್ಕ ಸ್ಥಾನಬಲ ಅನ್ನೋದೊಂದಿದೆ.
ಹ್ಞೂ ಹ್ಞೂ ಹ್ಞೂ
ಮೂವತ್ತ್ಮೂರು ಪರ್ಸೆಂಟು ನಿಮ್ಮ ಹಣೆ ಬರ, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ.
ಹ್ಞೂ ಬಟ್ ಸೆವೆಂಟಿ ಪರ್ಸೆಂಟ್ ಐತೆ ಇಲ್ಲಿ ಕೆಲಸ,
ಇಲ್ಲ ಸೆವೆಂಟಿ ಅಲ್ಲ, ತರ್ಟಿ ತ್ರೀ ಪರ್ಸೆಂಟು ನಿಮ್ಮ ಎಫರ್ಟು, ನೀವು ಕೃಷಿ ಹಾಕಬೇಕು, ಹಾರ್ಡ್ ವರ್ಕ್ ಮಾಡಬೇಕು.
ಹಾರ್ಡ್ ವರ್ಕ್. ಓಕೆ
ಮೂವತ್ತ್ಮೂರು ಪರ್ಸೆಂಟ್ vastu ಬಲ.
ಓಕೆ ಹಿಂಗೆ
ಬಟ್ ನಿಮ್ಗೆ ಆ ಎರಡೂ ಚೆನ್ನಾಗಿದ್ರೂ ಸ್ಥಾನ ಬಲ ಚೆನ್ನಾಗಿಲ್ಲ ಅಂದರೆ ಆ ಎರಡನ್ನೂ ಸೋಲಿಸೋ ಶಕ್ತಿ ಇದಕ್ಕಿದೆ, ವಾಸ್ತುಗೆ ಇದೆ.
ವಸ್ತುಗೆ. ಹ್ಞೂ ಹ್ಞೂ ಹ್ಞೂ
ವಾಸ್ತುವೇ ಸೋಲಿಸೋದು ಹಂಡ್ರೆಡ್ ಪರ್ಸೆಂಟ್.
ನೋಡಿ.
ನೀವು ಎಫರ್ಟ್ ಹಾಕಿ ಈಗ ಕಷ್ಟಪಡಿ.
ಹಾಂ. ಹ್ಞೂ ಹೌದು.
ನಾನು ಕತ್ತೆ ಥರ ದುಡ್ದಿದ್ದೀನಿ ತುಂಬ ಪಿಕ್ಚರ್ಸ್ಗೆ, ಒಂದು ರೂಪಾಯಿ ದುಡ್ಡು ಬಂದಿಲ್ಲ.
ಹ್ಞೂ ಶ್ರಮ ವೇಸ್ಟ್ ಅಂತಲ್ವ?
ಮುಕುಂದ ಮುರಾರಿ ಅಂತ ಪಿಕ್ಚರ್ ಮಾಡಿದೆ ಸುದೀಪ್ ಉಪೇಂದ್ರ ಜೊತೆ, ನಮ್ಮದೇ ನಮ್ಮ ಪ್ರೊಡ್ಯೂಸರ್ ಅದು, ಒಂದು ರೂಪಾಯಿ ಬರಲಿಲ್ಲ.
ಹಾಂ, ಉಪೇಂದ್ರ. ಹಾಂ ಹಾಂ. ಓಕೆ.
ಎಫರ್ಟ್ ಇಲ್ಲ, ಮನೆ ಚೆನ್ನಾಗಿರಬೇಕು, ನಿಮ್ಮ ಆಫೀಸ್ ಚೆನ್ನಾಗಿರಬೇಕು, ನೀವು ಕೂತ್ಕೊಳ್ಳೋ ಜಾಗ ಚೆನ್ನಾಗಿರಬೇಕು.
ಹ್ಞೂ ಹ್ಞೂ
ಪಾಸಿಟಿವ್ ಎನರ್ಜಿ ವೈಬ್ಸ್ ಇದ್ರೇ ಇಲ್ಲಿ ನಿಮ್ಗೆ ಒಳ್ಳೇದಾಗೋದು.
ಹ್ಞೂ ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಇದ್ದರೆ ಆಗಲ್ಲ,
ಹ್ಞೂ
ಆಯಿತಾ? ಇದನ್ನೆಲ್ಲ ರಿಸರ್ಚ್ ಮಾಡಿ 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 vastu ಹೇಳ್ತಾ ಇದ್ದೀನಿ. ಎಲ್ಲರೂ ಬೈತಾರೆ, ಏ ನೀವು ಬರೀ ಸಿನಿಮಾ ಸರ್, ನೀವು ಸಿನಿಮಾ ಮಾಡಿ ಸರ್, ಆ್ಯಕ್ಟ್ ಮಾಡಿ ಸರ್ ಅಂತ. ಯಾರು ನಿಮ್ಮಪ್ಪ ತಂದು ಕೊಡ್ತಾನೆ ದುಡ್ಡು ನಮಗೆ?
ಹಾಂ.
ಯಾರು ತಂದು ಕೊಡ್ತಾರೆ?
ಅಂದರೆ ಸಿನಿಮಾ ಅದರಲ್ಲಿ ಸಂಪಾದನೆ ಇದ್ದು ಜೀವನ, ಯಾಕಂದರೆ ಫುಲ್ ಟೈಮು ನಾವು ಟೈಮ್ ಮಾಡೋಕ್ಕಾಗಲ್ಲ.
ಇಲ್ಲ, ನನಗೆ ಸಿನಿಮಾದಲ್ಲಿ ಈಗಲೂ ಚಾನ್ಸ್ ಕೊಡ್ತಾರೆ, ಹೋದರೆ ಡೈಲಿ ಇರುತ್ತೆ ಕ್ಯಾರೆಕ್ಟ್ರು.
ಅಂದರೆ ಯಾವುದೋ ಒಂದು ಕ್ಯಾರೆಕ್ಟರ್ ಇರುತ್ತೆ ಗೊತ್ತಿರೋರು. ಹಾಂ.
ನಾನು ಎಲ್ಲರಿಗೂ ಹಿಂಗೆ ಕೊಟ್ಟು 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 ಅಭ್ಯಾಸ.
ಹ್ಞೂ.
ಈಗ ನಾನು ಹೋಗ್ಬಿಟ್ಟು ಸುಮ್ಮನೆ ಹಿಂಗೆ ಅಲ್ಲಿ ಕೂತ್ಕೊಳ್ಳೋ ನನಗೆ ಅಭ್ಯಾಸ ಇಲ್ಲ.
ಅಂದರೆ ಇಲ್ಲಿ ಪ್ರೊಡ್ಯೂಸ್ ಆಗಿದ್ದು ಪ್ರೊಡ್ಯೂಸು ಇದರಲ್ಲಿ ಮಾಡ್ಕೊತ ಆಮೇಲೆ ಮಾಮೂಲಿ ಒಂದು ಮ್ಯಾನೇಜರ್ ಥರ ಕೆಲಸ ಮಾಡಿಕೊಂಡು
ಹಾಂ, ಪ್ರೊಡ್ಯೂಸರು ಹೀರೋ ಆಗಿ ಹ್ಞೂ ಅಲ್ಲ, ಪ್ರೊಡ್ಯೂಸರ್ ಆಗಿದ್ದವನು ಮತ್ತೆ ಹೋಗಿ ಅಲ್ಲಿ ಇಲ್ಲಿ ಸ್ವಲ್ಪ ಕೈ ಚಾಚಕ್ಕೆ ನಮಗೆ ಸ್ವಾಭಿಮಾನ ಆಗಲ್ಲ, ಬೇಡ. ನಾನು ಇಲ್ಲಿ ಎಲ್ಲಿ ನಂತರ ಈಗ ತುಂಬ ಜನ ಫ್ಯಾಕ್ಟ್ರಿಗಳು ನಡೆಸ್ತಾರೆ ಇದ್ದಾರೆ, ತುಂಬ ತುಂಬ ಹ್ಞೂ
ತುಂಬ ಜನ ಸಿನಿಮಾ ಫೀಲ್ಡ್ ಬಿಟ್ಟು ಬೇರೆ ಬಿಸ್ನೆಸ್ಗಳಲ್ಲಿ ಆಲ್ಮೋಸ್ಟು ತುಂಬ ಬಂದಿದ್ದಾರೆ, ಸಕ್ಸಸ್ಸು ಆಗಿದ್ದಾರೆ.
ಬಂದಿದ್ದಾರೆ. ಹೌದು,
ಕೆಲವರು ತುಂಬ ಚೆನ್ನಾಗಿ ಸಕ್ಸಸ್ ಆಗೋವ್ರೆ, ಅದರಲ್ಲಿ ದೊಡ್ಡ ದೊಡ್ಡ ಇವುಗಳಲ್ಲಿ ಇದ್ದಾರೆ.
ನಾನು ನಾನು ವ್ಯವಸಾಯ ಮಾಡಿಕೊಂಡು ತೋಟದಲ್ಲಿದ್ದೀನಿ, ಆರ್ಗಾನಿಕ್ ಬೆಲ್ಲ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಸ್ವಲ್ಪ ಸ್ವಲ್ಪ ಒಂಥರ ಯೂತ್ಗೆಲ್ಲ ಒಂದು ಸ್ವಲ್ಪ ಇದು ಇನ್ಸ್ಪಿರೇಷನ್ ಆಗಲಿ ಅಂತ ವೀಡಿಯೋಗಳು ಮಾಡ್ತೀನಿ, ಎಲ್ಲ ವ್ಯವಸಾಯದ ಬಗ್ಗೆ ಎಲ್ಲ ಹೇಳ್ತೀನಿ.
ಹೌದು, ಮಾಡ್ತಾಯಿದ್ದೀರ. ಹ್ಞೂ ಹ್ಞೂ
ನನಗೆ ಈ vastu ಬಲದಿಂದ ಒಂದಷ್ಟು ಈಗ ಮಾಡ್ತಾಯಿರೋರು ದೊಡ್ಡ ದೊಡ್ಡವರು ಇದ್ದಾರೆ.
ಹ್ಞೂ ಹ್ಞೂ
ಈಗ ನೀವು ನೀವು ಕೆಲಸ ಮಾಡಿ, ನೀವೊಂದು ಫ್ಯಾಕ್ಟ್ರಿ ಇಟ್ಟಿದ್ದೀರ, ನೀವು ಚೆನ್ನಾಗಿದ್ದರೆ ನೂರು ಜನ ಚೆನ್ನಾಗಿರ್ತಾರೆ.
ಹ್ಞೂ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಒಬ್ಬ ಬೆಳೀತಾವನಂದರೆ ಅದರ ಸುತ್ತಮುತ್ತ ಇನ್ನೂ ಒಂದಷ್ಟು ಜನಕ್ಕೆ ಉದ್ಯೋಗ ಆಯಿತು.
ಹಾಂ, ಅಷ್ಟು ಬಿದ್ದೋಗಿರೋರು ನಾನು ನೋಡಿದ್ದೀನಿ.
ಹಾಂ.
ದೊಡ್ಡ ದೊಡ್ಡ ಸಂಸ್ಥೆಗಳಿಟ್ಟು, ದೊಡ್ಡ ದೊಡ್ಡ ಇಂಡಸ್ಟ್ರಿ ಇಟ್ಟು ಸತ್ತೋ ಅಂದರೆ ಬಿದ್ದೋಗಿರೋರನ್ನ, ಲಾಸ್ ಆಗಿರೋರನ್ನ ನೋಡಿದ್ದೀನಿ.
ಹ್ಞೂ ಲಾಸ್ ಆಗಿರೋರು.
ಅಂಥವ್ರನ್ನೆಲ್ಲ ಬೆಳೆಸಬೇಕು ಅನ್ನೋದು ನನ್ನ ತುಂಬ ಆಸೆ.
ಅಂದರೆ ಅವರು ಹಾಂ ಹ್ಞೂ ಹ್ಞೂ
ನೀನು ಒಬ್ಬನ ಬೆಳೆಸಿದ್ರೆ ನೀನು ಒಬ್ಬನೇ ಉದ್ಧಾರ ಆಗ್ತೀಯ. ಒಬ್ಬ ನೂರು ಜನ ಕೆಲಸ ಕೊಡೋವನ್ನ ಅವನಿಗೊಂದು ಒಳ್ಳೆ vaastu ಮನೆ ಮಾಡಿ ಅವ್ನು ಒಳ್ಳೆ ಜಾಗದಲ್ಲಿದ್ದರೆ ಅವ್ನು ಸಾವಿರ ಜನ ಕೊಡ್ತಾನೆ ನಾಳೆ ಕೆಲಸ.
ಹ್ಞೂ ಹ್ಞೂ ಅದು ಅಂದರೆ ಸೃಷ್ಟಿ ಆಯಿತು ಉದ್ಯೋಗಗಳು, ಅಭಿವೃದ್ಧಿ ಕಾಣಿಸ್ತದೆ.
ಹೌದು, ನನಗೆ ಅಂಥವ್ರನ್ನ ನಾನು ದುಡ್ಡು ಕೊಟ್ಟಿಲ್ಲ ಅಂದರೆ ಫ್ರೀಯಾಗಿ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್.
ಹಾಂ ಅಂದರೆ ಕಂಪ್ನಿಗಳು ಕೆಲವೊಂದಷ್ಟು.
ಕಂಪ್ನಿಗಳು, ಇಂಡಸ್ಟ್ರಿ ನಡೆಸೋರು, ದೊಡ್ಡ ದೊಡ್ಡದಾಗಿ ಈಗ ಬಿಲ್ಡರ್ಸ್ ಗಿಲ್ಡರ್ಸ್ ಮಾಡ್ತಾಯಿರ್ತಾರೆ.
ಹಾಂ
ಆ ಬಿಲ್ಡಿಂಗ್, ಆ ಬಿಲ್ಡರ್ಸ್ ಅಂದರೆ ಒಂದು ಸಾವಿರಾರು ಜನ ಕೆಲಸ ಮಾಡ್ತಾರೆ, ಕೆಲಸ ಇರುತ್ತೆ.
ಹ್ಞೂ ಹ್ಞೂ ಎಷ್ಟೋ ಜನಕ್ಕೆ ಕೆಲಸ. ಹೌದು.
ಅವನ ಆಫೀಸ್ ಚೆನ್ನಾಗಿರಬೇಕು, ಅವನ ಆಫೀಸ್ ಪಾಸಿಟಿವ್ ಆಗಿರಬೇಕು, ಅವ್ನಿಗೆ ಮಾಡೋ ಕೆಲಸಕ್ಕೆ ಅಪ್ರಿಷಿಯೇ ಅಪ್ರಿಷಿಯೇಷನ್ ಬರಬೇಕು, ಅಪ್ರಿಷಿಯೇಷನ್ ಬರಬೇಕು.
ಹ್ಞೂ ಹ್ಞೂ ಹೌದು, ಅಪ್ರಿಷಿಯೇಷನ್ ಬರಬೇಕು. ಹ್ಞೂ ಹ್ಞೂ
ಆಮೇಲೆ ರಾಜಕೀಯದಲ್ಲಿರೋರು ಅಷ್ಟೇ, ತುಂಬ ಜನ ರಾಜಕೀಯದಲ್ಲಿದ್ದಾರೆ.
ಹ್ಞೂ
ಅವ್ರು ಚೆನ್ನಾಗಿದ್ದರೆ ನಾಲ್ಕು ಜನಕ್ಕೆ ಅವ್ರ ಹಿಂದೆ ಓಡಾಡೋರಿಗೆಲ್ಲ ಒಳ್ಳೇದಾಗ ಒಳ್ಳೇದಾಗುತ್ತೆ.
ಸಮಾಜಕ್ಕೆ ಏನೋ ಒಂದು ಮಾಡಲಿ, ಒಳ್ಳೇದು ಮಾಡಲಿ, ಕೆಲಸ ಒಳ್ಳೆ ಕೆಲಸಗಳು ಮಾಡಲಿ.
ಅಂಥವರೆಲ್ಲ ಚೆನ್ನಾಗಿರಬೇಕು.
ಹ್ಞೂ ಹ್ಞೂ
ಅಂಥದ್ರ ಮೇಲೆ ನಾನು ತುಂಬ ಫೋಕಸ್ ಮಾಡ್ತಾಯಿದ್ದೀನಿ. ಯೂತ್ ಈಗ ಎಲ್ಲ ಯೂತ್ ತುಂಬ ತೊಂದರೆಯಲ್ಲಿರೋ ಯೂತು, ಮದುವೆಗಳಾಗ್ತಾಯಿಲ್ಲ, ತುಂಬ ಜನಕ್ಕೆ ಮದುವೆಗಳಾಗ್ತಾಯಿಲ್ಲ.
ಹ್ಞೂ ಹೌದು.
ಅವ್ರಿಗೆಲ್ಲ ನಾನು ನಾನು ಮಾಡಿಸ್ತೀನಿ ಮದುವೆ ಹಂಡ್ರೆಡ್ ಪರ್ಸೆಂಟ್.
ಸೊ
ಅವನ ಮನೆ ಇರೋ ಮನೆ ಎನರ್ಜಿ ಇರಲ್ಲ,
ಅಂದರೆ ಇದು ಮದುವೆಗೂ ಸಂಬಂಧಪಡುತ್ತೆ vaasu.
ಎಲ್ಲ ಬರುತ್ತೆ, ಪ್ರತಿಯೊಂದಕ್ಕೆ ಬರುತ್ತೆ.
ಹಾಂ, ಅಭಿವೃದ್ಧಿ, ಆರ್ಥಿಕವಾಗಿ, ಆರೋಗ್ಯ, ಸಂಬಂಧ, ಸೊ ಮದುವೆಗಳು, ಕೆಲಸಗಳು, ಸೊ ಪ್ರತಿಯೊಂದು ಜೀವನಕ್ಕೆ ಏನು ಅವಶ್ಯಕತೆ ಇದೆ ಅದು vaastu ಚೆನ್ನಾಗಿದ್ರೆ ಎಲ್ಲ ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ.
ಹೌದೌದು, ಆರೋಗ್ಯ, ಸಂಬಂಧ ಎಲ್ಲ. ನಾನು ಸಾವಿರಾರು ಮನೆ ನೋಡಿದ್ದೀನಿ ನಾನು, ಸಾವಿರಾರು ಮನೆ.
ಹ್ಞೂ ಹ್ಞೂ
ಯಾವ ಮನೇಲಿ ಏನು ಪ್ರಾಬ್ಲಮ್ ಅಂತ ನನಗೆ ಹೇಳ್ತಾರೆ, ಯಾವುದಕ್ಕೆ ಆ ಪ್ರಾಬ್ಲಮ್ ಇದೆ ಅನ್ನೋದು ನನಗೆ ಗೊತ್ತಾಗುತ್ತೆ.
ಹ್ಞೂ ಸೊ ಮನೆ ನೋಡಿದ ತಕ್ಷಣ ಈ ಮನೆಯಲ್ಲಿ ಇಂಥದ್ದೇ ಸಮಸ್ಯೆ ಇರುತ್ತೆ ಅನ್ನೋದು ನಿಮಗೆ ಐಡಿಯಾ ಬರುತ್ತೆ.
ಅಂದರೆ ನೋಡಿ ಸುಮ್ಮನೆ ಹಿಂಗೆ ಕಣ್ಣಾಯಿಸಿದ್ರೆ ಸಾಕು, ನಾನು ಮೀಟ್ರ್ ನೋಡಿದ್ರೆ ಸಾಕು ಹೇಳ್ಬಿಡ್ತೀನಿ.
ಹಾಂ, <laughs> ಏನಿದೆ.
ಅಲ್ಲ, ನಿಮ್ಮ ಮನೆಯಲ್ಲಿ ಅನ್ಯೋನ್ಯವಾಗಿದ್ದಾರಾ ಇಲ್ಲವ ಗಂಡ ಹೆಂಡ್ತಿನ ಹೇಳ್ಬಿಡ್ತೀನಿ,
ಹ್ಞೂ ಸೊ ಅದು ಮನೆಗೆ ಸಂಬಂಧಪಟ್ಟಂಗಿರೋ ವಾಸ್ತುನಲ್ಲಿ ನಿಮ್ಗೆ ಕಾಣಿಸುತ್ತೆ.
ಕಾಣಿಸುತ್ತೆ
ಸೊ ಇಷ್ಟು ಮಟ್ಟಿಗೆ ನೀವು ಎಕ್ಸ್ಪರ್ಟ್ ಆಗಬೇಕು ಅಂದರೆ
ಸರ್. ಇಪ್ಪತ್ತು ಟೂ ತೌಸಂಡ್ ಟೂ ಇಂದ ನಮ್ಮ ಗುರುಗಳು ಗಂಗಾಧರ್ ಸರ್ ಅಂತ ನಮ್ಮ ಗುರುಗಳು, ಅವರೆಲ್ಲ ದೊಡ್ಡ ದೊಡ್ಡ ಬಿ ಜೆ ಪಿ ಆಫೀಸ್ ಗಿಫೀಸ್ ಎಲ್ಲ ಮಾಡಿದ್ದಾರೆ, ತುಂಬ ದೊಡ್ಡವರು ಅವರು.
ಹಾಂ ಹ್ಞೂ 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 ಹ್ಞೂ
ಅವ್ರ ಜೊತೆ ಒಂದು ಎರಡು ಲಕ್ಷ ಕಿಲೋಮೀಟ್ರ್ ತಿರುಗಿದ್ದೀನಿ ಇನೋವಾದಲ್ಲಿ, ಎರಡು ಲಕ್ಷ ಕಿಲೋಮೀಟ್ರ್
ಎರಡು ಲಕ್ಷ ಕಿಲೋಮೀಟ್ರ್ ಅಂದರೆ ಟೋಟಲ್ ಸುಮಾರು ನಮ್ಮ ಕರ್ನಾಟಕ ಕೆಲವೊಂದು ಎಲ್ಲ ಏರಿಯಾಗಳು ಸುತ್ತಾಡಿದ್ದೀರ.
ಎಲ್ಲ ತಿರುಗಿಬಿಟ್ಟಿದ್ದೀನಿ ಎಲ್ಲ.
ಹಾಂ ಹಾಂ, ಅನುಭವ ಐತೆ.
ನಾನು ಸುಮ್ಮನೆ ಬಂದಿಲ್ಲ ಇಲ್ಲಿಗೆ. ಆಮೇಲೆ ಆಂಧ್ರದಲ್ಲೇ ನಮ್ಮ ಗುರುಗಳೊಬ್ಬರು ಇದ್ದಾರೆ, ಅವ್ರ ಜೊತೆ ತುಂಬ ತಿಳ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ತಿಳ್ಕೊಂಡು ಇದರಲ್ಲಿ ಒಂದು ಶಕ್ತಿ ಇದೆ, ಈ ಶಕ್ತಿನ ಎಲ್ಲರಿಗೂ ಹಂಚೋಣ
ಹ್ಞೂ ಅಂದರೆ ಇದಕ್ಕೂ ಮೊದಲು ಪೂರ್ವಿಕರು ನಮ್ಮಲ್ಲಿ vaastu ಅನ್ನೋದು ಅದು ಇತ್ತು ಯಾವತ್ತೋ.
ಇತ್ತು.
ಇವತ್ತೇನು ಅಂದರೆ ಈಗ ನೀವು ಕಂಡುಹಿಡಿದಿದ್ದಲ್ಲ, ಮತ್ತು ಈಗಿನವ್ರು ಯಾರು ಕಂಡುಹಿಡಿದಿದ್ದಲ್ಲ, ಇದು ಹಿಂದಿನಿಂದ ಐತೆ, ಫಾಲೋ ಮಾಡೋದು ಗೊತ್ತಿಲ್ಲ.
ಹೌದೌದು. ಇಲ್ಲ ಇಲ್ಲ, ಏನಾಯ್ತು ಗೊತ್ತಾ, ಬ್ರಿಟಿಷರು ಬರೋಕ್ಕೆ ಮುಂಚೆ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಅಂದರೆ ಊರಿಗೊಬ್ಬರು ಒಬ್ಬರು ದೊಡ್ಡವರು ಪುರೋಹಿತರೊಬ್ಬರು ಇರೋರು, ಓನರ್ ಥರ ಥರ ಇರೋದು, ಒಂದು ದೊಡ್ಡ ದೇವಸ್ಥಾನ ಇರೋದು, ಒಂದು ಗುರುಗಳಿರೋರು.
ಒಬ್ಬರು ಓನರ್ ಅಂದರೆ ಯಜಮಾನ್ರ ಥರ ಇಲ್ಲ ಪಟೇಲರು ಇಲ್ಲ. ಹಾಂ ಹಾಂ ಹೌದು.
ಆ ಗುರುಗಳನ್ನ ಕರ್ಕೊಂಬಂದು ಆಯ ಇಡ್ಸೋರು, ಪಾಯ ಎಲ್ಲ ಕೇಳೋರು, ಕರೆಕ್ಟಾಗಿ dikku ಎಲ್ಲ.
ಹ್ಞೂ ಹ್ಞೂ
ಅವಾಗೇನಂದರೆ ಹೊಸ ಮನೆ ಕಟ್ಟಬೇಕು ಅಂದರೆ uttarayana, ಉಗಾದಿ ಆದಮೇಲೆ ಹೊಸ ಮನೆ ಸ್ಟಾರ್ಟ್ ಮಾಡ್ತಿದ್ರು, ಆಯಿತಾ?
ಹ್ಞೂ ಹ್ಞೂ
ಮಳೆಗಾಲ ಬರೋತ್ತಿಗೆ ಮುಗಿಸ್ತಿದ್ರು.
ಹೌದು.
ಅದೊಂದು ಸಿಸ್ಟಮ್ ಇತ್ತು. ಇವಾಗ ಮನೆ ಕಟ್ಟೋಕ್ಕೆ ಟೈಮ್ ಇಲ್ಲ, ಯಾವಾಗಂದರೆ ಅವಾಗ ಪಾಯ ಸ್ಟಾರ್ಟು.
ಹ್ಞೂ ಯಾವಾಗಂದರೆ ಟೈಮೇ ಇಲ್ಲ ಈಗ.
uttarayana ಕ್ಕೆ ನಿಮಗೆ ಸೂರ್ಯ ಸ್ಟ್ರೈಟಾಗಿರ್ತಾನೆ ನೆತ್ತಿಗೆ.
ಹ್ಞೂ ಹ್ಞೂ ಅಂದರೆ ಆವಾಗ ಡೈರೆಕ್ಷನ್ ಕರೆಕ್ಟಾಗಿ ಕೊಡ್ಬೋದು.
uttarayana ದಿವಸ ಪರ್ಫೆಕ್ಟಾಗಿ ಡೈರೆಕ್ಷನ್ ಏನಿಲ್ಲ, ನಿಂತ್ಕೊಂಡು ಹಿಂಗೆ ಸೂರ್ಯ ಇಲ್ಲಿದ್ದಾನೆ, ಹಿಂಗೆ ಹಾಕ್ರಿ ಹಿಂಗೆ ನೆಟ್ಟಿಗೆ ಅಷ್ಟೇ, ನೋ ಕಂಪಾಸ್.
ಹಾಂ, ಅಂದರೆ ಕರೆಕ್ಟ್ ಸೂರ್ಯ ಬಂದು ಬಾಗಿಲಿಗೆ ಬರಬೇಕು.
ಬಾ ಹಂಗೆ ನೆಟ್ಟಿಗೆ ದಾರ ಹಾಕೋರು ಹಿಂಗೆ ಸೂರ್ಯನ ಕರೆಕ್ಟಾಗಿ ಅಲ್ಲೊಂದು ಕಂಬ ಹಾಕು, ಇಲ್ಲೊಂದು ಕಂಬ ಹಾಕು ಹಾಕು ಇಷ್ಟೇ, ನೋ ಕಂಪಾಸ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸೂರ್ಯ ಅವತ್ತು ಅಲ್ಲಿರ್ತಾನೆ ಕರೆಕ್ಟಾಗಿ ನೆಟ್ಟಿಗೆ, ಒಂದು ದಿವಸ ಇರ್ತಾನೆ ಫುಲ್ಲ ಅವತ್ತು uttarayana ದಿವಸ
uttarayana ಕ್ಕೆ ಕರೆಕ್ಟಾಗಿ ಅಲ್ಲಿ ಬಂದು ನಿಂತಿರ್ತಾನೆ. ಹೌದು, ಆವತ್ತು ಪಾಯ ಹಿಡಿದ್ರೆ vaastu ಕರೆಕ್ಟಾಗಿ ಕುತ್ಕೊತದೆ.
ಪರ್ಫೆಕ್ಟಾಗಿ ಸ್ಕ್ವ ಬರುತ್ತೆ. ನೀವು ಸೂರ್ಯ ಬರ್ತಾ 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 ಹಿಂಗೆ ಬರ್ತಾನೆ ಬರ್ತಾನೆ.
ಹ್ಞೂ dakshinayana ಕಡೆ ಬಂದುಬಿಡ್ತಾರೆ.
ಆವಾಗ ನೀನು ಸೂರ್ಯನ ನೋಡಿ ಹಿಂಗೆ ಹಾಕಿದ್ರೆ ಕ್ರಾಸ ನಿನ್ನ ಮನೆ
ಆವಾಗ ರಾಂಗ್ ಆಯ್ತು ಅಲ್ಲಿ, vaastu ಕೆಟ್ಟೋಯ್ತು.
ರಾಂಗ್ ಆಯಿತು. ನೀನು ಮಳೆಗಾಲದಲ್ಲಿ ಹಾಕಿದ್ರೆ ಸೂರ್ಯ ಎಲ್ಲಿರ್ತಾನೆ, ಬೇಸಿಗೆಯಲ್ಲಿ ಇಲ್ಲಿರ್ತಾನೆ.
ಹ್ಞೂ ಸೊ ಅದಲು ಬದಲಾಯಿತು.
ಇಲ್ಲಿದ್ದಾಗ ಹೆವಿ ಪವರ್ ಇರುತ್ತೆ, ಅಂದರೆ ಬೇಸಿಗೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಹೋಗ್ತಾ ಹೋಗ್ತಾ ಸೈಡ್ಗೆ ಹೋಗ್ತಾನೆ ಹಿಂಗೆ. ನೀವು ಮನೆಗಳ ಮೇಲೆ ಸೋಲಾರ್ ಯಾಕೆ ಹಿಂಗೆ ಇಟ್ಟಿರ್ತಾರೆ ನೋಡಿ,
ಹಾಂ, ಸೋಲಾರ್ ಕೂಡ ಸೂರ್ಯನ ಮುಖವಾಗೇ ಇಡ್ತಾರೆ.
ಅದು ಸೂರ್ಯ ಹಿಂಗೆ ಹೋಗ್ತಾನೆ, ಹಿಂಗೆ ಕ್ರಾಸು, ನಮಗೆ ಸ್ಟ್ರೈಟ್ ಬರಲ್ಲ.
ಹಾಂ ಹಾಂ, ಹೌದು.
ಸ್ಟ್ರೈಟ್ ಬರೋದು ಒಂದು ತಿಂಗಳಷ್ಟೇ, ಅರ್ಥ ಆಯ್ತಾ?
ಹ್ಞೂ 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 ಅಂದರೆ ಮ್ಯಾಕ್ಸಿಮಮ್ಮು ಆ ದಿಕ್ಕಲ್ಲೇ ಸೂರ್ಯ ಜಾಸ್ತಿ ಇರ್ತಾನೆ ಅಂತ ಆ ಸೈಡ್ ಸೋಲಾರ್ ಇಡ್ತಾರೆ.
ಯಾವಾಗಲೂ ಹಿಂಗೆ ಜಾಸ್ತಿ ಇರ್ತಾನೆ. ಹಾಂ ಇರ್ತಾನೆ, ಹೌದು. ಸೋಲಾರೆಲ್ಲ ಹಿಂಗೆ ಇರ್ತಾರೆ.
ಹ್ಞೂ ಹ್ಞೂ
ಅದೊಂದು ಅರ್ಥ ಮಾಡ್ಕೋಬೇಕು ನಾವು. ಸೊ ಅದಕ್ಕೆ ವಾಸ್ತುವಿಲ್ದಿರೋ ಮನೆಯಲ್ಲಿದ್ದರೆ ಎಷ್ಟು ನರಕ ನಾವು ಅನುಭವಿಸ್ತೀವಿ
ಸೊ ಈಗ vaastu ಅನ್ನೋದು ತುಂಬ ನಿಮ್ಮ ಜೀವನದಲ್ಲಿ ಅತಿ ಇಂಪಾರ್ಟೆಂಟ್ ಆಗಿರೋ ಒಂದು. ಈಗ ಪ್ರೆಸೆಂಟ್ಗೆ ನೀವು ಅಲ್ಲ vastu ಎತ್ಕೊಂಡಿದ್ದೀರಾ ನೀವು ಈಗ.
ಸರ್. ನನ್ನ ಜೀವ ನನ್ನ ಜೀವನ ಅಂತಲ್ಲ, ನಾನೇನಂದರೆ ಯಾರನ್ನ ಬೈಕೊತಾರೆ ನನ್ನ ಕಾಮೆಂಟ್ಸಲ್ಲಿ ಬೈದ ಬೈತಾರೆ ದುಡ್ಡು ಮಾಡೋಕ್ಕೆ ಅಂತ.
ಹ್ಞೂ <laughs> ಹ್ಞೂ ಮಾಡಿ ನೋಡಿದ್ದೀರಾ ಆಲ್ರೆಡಿ, ಕಳೆದಿದ್ದೇ ಜಾಸ್ತಿ ಇದೆ ದುಡ್ದಿದ್ದಕ್ಕಿಂತ.
ನನ್ನ ದುಡ್ಡು ಇಷ್ಟು ಕಳ್ಕೊಂಡಿದ್ದೀನಿ, ಎಷ್ಟು ಕಳ್ಕೊಂಡಿದ್ದೀನಿ ಆಯಿತಾ, ಎಷ್ಟು ಪಡೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ದುಡ್ಡು ಲೆಕ್ಕ ಮಾಡಲ್ಲ, ನನ್ನ ದುಡ್ಡು ಕೇರಿಲ್ಲ. ತುಂಬ ಜನಕ್ಕೆ ಫ್ರೀಯಾಗಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಚಾನಲಲ್ಲಿ ವಿಷಯದಲ್ಲಿ ಫಸ್ಟ್ ಯಾರಿಗೂ ಹೇಳಿಲ್ಲ, ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ. ಮಿಲ್ಟ್ರಿಯಲ್ಲಿ ಕೆಲಸ ಮಾಡೋರಿಗೆ, ನೀವು ಯಾರು ಮಿಲ್ಟ್ರಿಯಲ್ಲಿದ್ದೀರಾ, ನಿಮ್ಮ ನಿಮ್ಮ ಮನೇನ ಕಟ್ಟಬೇಕಾದ್ರೆ ನಿಮ್ಮ vaastu ಬೇಕಾದ್ರೆ ನಾನು ಉಚಿತವಾಗಿ ಮಾಡೋಕ್ಕೆ ಸರಿ ಇದ್ದೀನಿ, ಆಯಿತಾ?
ಹ್ಞೂ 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 ಹ್ಞೂ
ತುಂಬ ಬಡ ರೈತರಿಗೆ, ಅಂದರೆ ಸರ್ಕಾರದಿಂದ ಒಂದು ಹಾಕ್ಕೊಡ್ತಾರಲ್ಲ, ಒಂದು ಎರಡು ಲಕ್ಷ ಲೋನ್ ಕೊಟ್ಟು ಲೋನಲ್ಲಿ ಹಾಕ್ಕೊಡ್ತಾರಲ್ಲ, ಒಂದೇ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಮಾಡಿಕೊಡ್ತಾರಲ್ಲ, ಅವ್ರಿಗೆ ಉಚಿತವಾಗಿ vaastu ಹೇಳ್ತೀನಿ ನಾನು.
ಸರ್ಕಾರದ ಲೋನಲ್ಲಿ. ಹ್ಞೂ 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 ಹ್ಞೂ
ಬಡ ರೈತರಿಗೆ ಮಾತ್ರ. ರೈತರಿಗೆ ಮತ್ತು ಸಿಟಿಯಲ್ಲಿರೋರೆಲ್ಲ ರೈತರಲ್ಲ, ಅವ್ರಲ್ಲೇ ಎಲ್ಲರೂ ನಾವು ರೈತರು ಅಂತಾರೆ.
ಹ್ಞೂ ಹ್ಞೂ
ಬಡ ರೈತರಿಗೆ ಸರ್ಕಾರದಿಂದ ಆಗುವ ಸ್ಯಾಂಕ್ಷನ್ ಆಗಿರಬೇಕು, ಅವ್ರಿಗೆ ನಾನು ಕಳಿಸ್ಕೊಡಿ, ನಾನು ಉಚಿತವಾಗಿ ನಿಮಗೆ ಸ್ಕೆಚ್ ಮಾಡಿ ಕ್ಲೀನಾಗಿ ರೆಡಿ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ ಮೆಜರ್ಮೆಂಟ್ ಸಮೇತ.
ಹ್ಞೂ ಹ್ಞೂ ಸೂಪರ್.
ಓಕೆ,
ಅಂದರೆ ಅವ್ರದ್ದು ಜಾಗ ಎಷ್ಟಕ್ಕೆ ಎಷ್ಟು ಬರುತ್ತೆ ಅನ್ನೋದನ್ನು ಅವರು ಡೀಟೇಲ್ ಕೊಟ್ಟಾಗ ಅದರಲ್ಲಿ ಏನು ಸಿಂಗಲ್ ಬೆಡ್ರೂಮ್ ಬೇಕಾ ಇಲ್ಲ ಡಬಲ್ ಬೆಡ್ರೂಮ್ ಬೇಕಾ, ಅವ್ರದ್ದು ಐಡಿಯಾ ಏನಿರುತ್ತೆ ಕಟ್ಟೋದು ಅದನ್ನು ಹೇಳಿದ್ರೆ ಅದಕ್ಕೆ ನೀವು ಮೆಜರ್ಮೆಂಟಲ್ಲಿ ಎಷ್ಟಕ್ಕೆಷ್ಟು ಯಾವ dikku ಏನು ಅಂತ ಒಂದು ಪ್ಲ್ಯಾನ್ ಮಾಡಿ
ಅದೆಲ್ಲ ಡೀಟೇಲ್ಸ್ ನನಗೆ ವಾಟ್ಸಪ್ ಮಾಡಿದ್ರೆ ಸರ್. ಹ್ಞೂ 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 ಹೌದು, ಸಿಂಗಲ್ ಬೆಡ್ರೂಮ್ ಮಾತ್ರನೇ ಕೊಡ್ತೀನಿ. ಮತ್ತು ಡಬಲ್ ಬೆಡ್ ಟಬಲ್ ಬೆಡ್ ಎಲ್ಲ ಹದಿನೈದು ಇಪ್ಪತ್ತು ಲಕ್ಷ ಬೇಕು. ಹದಿನೈದು ಇಪ್ಪತ್ತು ಲಕ್ಷ ಖರ್ಚು ಮಾಡೋರು ನಮಗೊಂದು ಐದು ಸಾವಿರ ಹತ್ತು ಸಾವಿರ ಕೊಡೋಕ್ಕಾಗಲ್ವೇನು?
ದೊಡ್ಡ ಅಮೌಂಟು. ಹ್ಞೂ ಆರಾಮ್ಸೆ ಆಗ್ತದೆ, ಆರಾಮ್ಸೆ ಆಗ್ತದೆ.
ಕೊಡ್ಬೋದು. ಅದಕ್ಕೆ ತುಂಬ ಬಡವರಿಗೆ ನಾನು ಉಚಿತವಾಗಿ ಹೇಳ್ತೀನಿ ಅಂತ ನಿಮ್ಮ ವಾಹಿನಿ ಮುಖಾಂತರ ಈಗಲೇ ಫಸ್ಟ್ ಅನೌನ್ಸ್ ಮಾಡ್ತಾಯಿದ್ದೀನಿ.
ಹ್ಞೂ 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 ಅದಾದಮೇಲೆ
ನಮ್ಮದು ಆಮೇಲೆ ನಮ್ಮ ಚಾನಲ್ ಹೆಸರು ಒಂದು ಅಖಂಡ ಅಂತ, ಇದು ನಮ್ಮ vaastu, ನಮ್ಮದು ಅಖಂಡ vaastu ಹೊಸದಾಗಿ ಹೆಸರಿಟ್ಟಿದ್ದೀನಿ.
ಹಾಂ ವಾಸ್ತುಗೆ ಸಂಬಂಧಪಟ್ಟಿದ್ದು. ಹ್ಞೂ ಹ್ಞೂ ಅಖಂಡ vaastu.
ಮುಂಚೆ ಇಲ್ಲ, ಬರೀ vaasu vaastu ಅಂತ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಈಗ ಅಖಂಡ vaastu,
ಈಗ ಇದಕ್ಕೊಂದು ಇದು ಒಂದು ಅಖಂಡ vaastu ಅಂತ ಬೇಕು. ಅಖಂಡ ಅಂದರೆ ಸರ್ವಸ್ವ, ಪ್ರಕೃತಿ, ಭೂಮಿ ಭೂಮಿ ಹಾಂ, ಖಗೋಳ ಇರೋದೇ ಬ್ಯಾಲೆನ್ಸಿಂಗ್ ಎಲ್ಲ ಆಫ್ ನೇಚರ್, ನೇಚರ್ ಮೇಲೆ ಇರೋದು ಬ್ಯಾಲೆನ್ಸಿಂಗ್.
ಅಖಂಡ ಭೂಮಿ, ಇಡೀ ಭೂಮಿ ಅದು ಟೋಟಲ್ ಅಂದರೆ ಇಡೀ ಒಂದು ಖಗೋಳನೇ ಎತ್ಕೊತದೆ. ಹೌದು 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 ಹೌದು. ಹ್ಞೂ
ಆ ನೇಚರ್ನ ನಾನು ಅಖಂಡ ಅಂತ ತಗೊಂಡಿದ್ದೀನಿ.
ಚೆನ್ನಾಗಿದೆ ತುಂಬ. ಇದು ಒಂಥರ ಅಟ್ರಾಕ್ಷನ್ ಇರೋ ಇರೋ ವರ್ಡು, ಮತ್ತು ಅದು ನೇಚರ್ಗೆ ಎತ್ಕೊಂಡು, ನೇಚರ್ನೇ ಎತ್ಕೊಂಡಿದ್ದೆ.
ಹಾಂ, ಹೌದು, ಅಖಂಡ vaastu, ಹೌದು ಹೌದು,
vaastu ಅಂದರೆ ಬರೀ ನೇಚರ್.
ನೇಚರ್.
ಆ ನೇಚರ್ಗೆ ನೀನು ತಿದ್ಕೊಂಡು ನೇಚರ್ನ ಹೆಂಗೆ ಬಳಸ್ಕೊತೀಯ? ಹ್ಞೂ
ಈಗ ನಾನು ಹೇಳೋದು, ನೀನು ಇವಾಗ ನೀನು ಲೀಸಿಗೆ ಬಂದಿದೆಯಾ ಭೂಮಿ ಮೇಲೆ, ನಿನ್ನನ್ಗೆ ನನ್ನನ್ನು ಮುಟ್ಟೋ ಅಧಿಕಾರ ಇಲ್ಲ.
ಹ್ಞೂ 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 ಹ್ಞೂ
ನನಗೆ ಭೂಮಿ ಒಳಗಡೆ ಇಪ್ಪತ್ತು ಫ್ಲೋರು, ಭೂಮಿ ಮೇಲೆ ಒಂದು ಐವತ್ತು ಫ್ಲೋರು, ಸಮುದ್ರದಲ್ಲಿ ಐವತ್ತು ಫ್ಲೋರು ಹಿಂಗೆ ಕಟ್ಟೋ ಇದಿಲ್ಲ.
ಹ್ಞೂ
ನೀನು ಬಂದಿದೀಯ, ನಿಂದೆಷ್ಟು ನೈಂಟಿ ನೈನ್ ಇಯರ್ಸ್, ನೀನು ಹೋಗ್ತಾ ಇರಬೇಕು, ನಾನು ಡಿಸ್ಟರ್ಬ್ ಮಾಡಬೇಡ.
ಹ್ಞೂ ಬಿಟ್ಟು ಹೋಗ್ಬೇಕು. ಹಾಂ, ಭೂಮಿ.
ನನ್ನನ್ನು ಡಿಸ್ಟರ್ಬ್ ನೀನು ಮಾಡಿದೆ ನಿನ್ನ ನಾನು ಮುಗಿಸ್ತೀನಿ.
ಹ್ಞೂ ಅದು ಭೂಮಿನೂ ಕೂಡ ರಿವೆಂಜ್ ತಗೊತದೆ.
ಬರುತ್ತೀಗ ಎಲ್ಲ ಬರುತ್ತೆ ನೋಡಿ. ಈಗ ಒಂದು ಏನೋ ದೊಡ್ಡ ದೊಡ್ಡ ಕಾಯಿಲೆಗಳು ಮತ್ತೆ ಕೊರೋನಾ ಥರ ಒಂದು ಬರುತ್ತೆ, ಮತ್ತೆ ಭೂಕಂಪ ಆಗುತ್ತೆ, ಜಲಪ್ರಳಯ ಆಗುತ್ತೆ, ಎಲ್ಲ ಸ್ಟಾರ್ಟ್ ನೋಡಿ ಈ ವರ್ಷ ಎಲ್ಲ ಇನ್ಬ್ಯಾಲೆನ್ಸ್ ಆಗಿದೆ, ಟೋಟ್ಲ್ ಇನ್ಬ್ಯಾಲೆನ್ಸ್ ಆಗಿದೆ.
ಹ್ಞೂ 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 ಅಂದರೆ ಇಂಬ್ಯಾಲೆನ್ಸ್ ಆಯಿತು ಪ್ರಕೃತಿ. ಹ್ಞೂ ಹ್ಞೂ
ಮನುಷ್ಯರ ದೃಷ್ಟಿನೇ ಚೇಂಜ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
ಮನುಷ್ಯರ ವ್ಯವಹಾರಗಳು, ಮನುಷ್ಯರ ತಂದೆ ತಾಯಿ ಅಣ್ಣ ತಮ್ಮ ತಮ್ಮ ಏನೂ ಇಲ್ಲ.
ಹ್ಞೂ
ದುಡ್ಡು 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 ದುಡ್ಡು. ಅಪ್ಪ ಅಮ್ಮ ಇದ್ದಾರಾ, ಅವ್ರ ಹತ್ರ ದುಡ್ಡಿದೆಯಾ, ಮಗ ಚೆನ್ನಾಗಿ ನೋಡ್ಕೊತಾನೆ.
ಹ್ಞೂ
ದುಡ್ಡಿಲ್ವಾ, ನಾಯಿ ಬೈದಂಗೆ ಬೈತಾನೆ.
ವ್ಯತ್ಯಾಸ ಇದೆ.
ಸಂಪಾದನೆ ಮಾಡಿಟ್ಟಿದ್ರಾ ಚೆನ್ನಾಗಿ ನೋಡ್ಕೊತಾರೆ, ಸಂಪಾದನೆ ಮಾಡಿಲ್ವಾ ಮಗ ಬಂದು ಅಪ್ಪ ಅಮ್ಮನ ಹೊಡಿತಾನೆ ಸಾಯಂಕಾಲ ಎಣ್ಣೆ ಹೊಡೆದ್ಬಿಟ್ಟು ಬಂದು.
ಸೊ ಇದೆಲ್ಲ ನಮ್ಮ ಒಂದು ಸಮಾಜದಲ್ಲಿ ನೋಡ್ತೀವಿ ನಾವು, ಕಾಣಿಸುತ್ತೆ.
ಹ್ಞೂ ಹೌದು,
ಸೊ ನೆಕ್ಸ್ಟ್ ಕಂಪ್ಲೀಟಾಗಿ vaastu ವಿಚಾರಗಳನ್ನ, ವಾಸ್ತುನಲ್ಲಿ ಯಾವೆಲ್ಲ ಇಂಪಾರ್ಟೆಂಟು, ಒಂದು ಮನೆ ಕಟ್ಟಬೇಕಾದ್ರೆ ಯಾವ ಒಂದು ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ಕಟ್ಟಬೇಕು, ಯಾವ ದಿನಗಳಾಗ್ಬೋದು, ಗಳಿಗೆ ಆಗ್ಬೋದು, ಇವೆಲ್ಲ ಎಷ್ಟು ಇಂಪಾರ್ಟೆಂಟು, ಸೊ ಇದ್ರ ಬಗ್ಗೆ ಮಾತಾಡೋಣ.
Thank you.
So ವೀಕ್ಷಕರೇ, freinds vaasu ಸಿನಿಮಾ ಆಯಿತು, ಅದು ಬಿಟ್ಟು ಬೇರೆ ಜರ್ನಿ ಕೂಡ ಹಳ್ಳಿದ ಲೈಫ್ ಹೇಳಿದ್ದಾರೆ, ಸಿನಿಮಾದು ಲೈಫ್ ಹೇಳಿದ್ದಾರೆ ಶಾರ್ಟಾಗಿ. ಈಗ ಕಂಪ್ಲೀಟ್ vaastu ವಿಚಾರಗಳನ್ನ ಅವ್ರು ಹೆಂಗೆ ಈ ವಾಸ್ತುನ ಅವರು ಅಡಾಪ್ಟ್ ಮಾಡಿಕೊಂಡ್ರು ಮತ್ತು ಅವ್ರ ಜೀವನದಲ್ಲಿ vaastu ಎಷ್ಟು ಇಂಪಾರ್ಟೆಂಟ್ ಅಂತ ಅವರು ರಿವೈಂಡ್ ಮಾಡಿ ಅವ್ರ ಜೀವನ ನೋಡ್ಕೊಂಡಾದಮೇಲೆ ಅವ್ರಿಗೆ ಒಂದು ಜ್ಞಾನೋದಯ ಅರಿವಾಗೈತೆ. ಅವರೀಗ ಸುಮಾರು ಕಟ್ಟಡಗಳು ನೋಡ್ತಾ ಇದ್ದಾರೆ, ಸಾಕಷ್ಟು ಬೇರೆ ಬೇರೆ ಅವ್ರಿಗೆ ಗೊತ್ತಿರೋ ಫ್ರೆಂಡ್ಸು ಮತ್ತು ಅವ್ರಿಗೆ ಗೊತ್ತಿರೋ ರಿಲೇಟಿವ್ಗಳಾಗ್ಬೋದು, ಇನ್ನೊಂದು ಬೇರೆ ಮನೆಗಳನ್ನ ನೋಡಿದಾಗ ಆ ಮನೆಗಳಲ್ಲಿರೋ vaastu ಮಿಸ್ಟೇಕ್ಗಳು ಅವ್ರ ಜೀವನದಲ್ಲಿ ಎಷ್ಟೆಲ್ಲ ಒಂದು ಡ್ಯಾಮೇಜ್ ಆಗ್ತಾಯಿದೆ, ಇವುಗಳೆಲ್ಲ ಒಂದು ಅಬ್ಸರ್ವೇಷನ್ ಅವ್ರಿಗೆ ಆಗ್ತಾಯಿದೆ. ಅದರಲ್ಲಿ ಅಷ್ಟು ಒಂದು ಜ್ಞಾನ ಅವ್ರಿಗೆ ಸಿಕ್ಕಿದೆ. ಸೊ ಅದನ್ನು ಹೆಂಗೆ ತೊಗೊಂಡ್ರು ಜ್ಞಾನ, ಮತ್ತು ಈಗ ಅವ್ರ ಪ್ರೆಸೆಂಟು ವಾಸ್ತುನಲ್ಲಿ ಯಾವ ಥರ ಎಕ್ಸ್ಪರ್ಟ್ ಆಗ್ತಾ ಇದ್ದಾರೆ, ಆಲ್ರೆಡಿ ಒಂದಷ್ಟು ಸಜೆಷನ್ ಕೊಡ್ತಾ ಇದ್ದಾರೆ ಕೆಲವ್ರಿಗೆ. ಸೊ ಈ ವಿಚಾರಗಳನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.